Hello everyone, welcome back to my YouTube channel. ನಾನು ನಿಮ್ಮ Chandana Sandeep. I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ತಮ್ಮನಲ್ಲೇ ನೋಡ್ದಂಗೆ ಸೊ ಇವತ್ತು ಬೇಬಿ ಬಾಯ್ ಸಿಂಪ್ಟಮ್ಸ್ನ ತಿಳಿಸ್ತಾ ಇದ್ದೀನಿ. ಸೊ ಯಾವೆಲ್ಲ ಲಕ್ಷಣಗಳಿರುತ್ತೆ ಸೊ ಬೇಬಿ ಬಾಯ್ಗೆ ಕ್ಯಾರಿಂಗ್ ಆದಾಗ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವು ನಾನು ಹಾಕುವಂಥ ಹೊಸ ನೋಟಿಫಿಕೇಶನ್ ಅಂದರೆ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರೆಗ್ನೆನ್ಸಿ ಅನ್ನೋದು ತುಂಬಾನೇ ಬ್ಯೂಟಿಫುಲ್ ಆದಂಥ ಜರ್ನಿ. ಸೊ ಫಸ್ಟ್ ನಾವು ಪ್ರೆಗ್ನೆನ್ಸಿ ಅಂತ ಗೊತ್ತಾದ ತಕ್ಷಣ ನಮಗೆ ಸ್ಟಾರ್ಟ್ ಆಗುವಂಥ ನೆಕ್ಸ್ಟ್ ಯೋಚನೆ ಅಂದ್ರೆ ಯಾವ ಪಾಪು ಆಗುತ್ತೆ ಅಂತ. ಸೊ ಗಂಡು ಪಾಪು ಆಗುತ್ತೋ ಹೆಣ್ಣು ಪಾಪು ಆಗುತ್ತೋ ಅಂತ ತುಂಬಾನೇ ಕ್ಯೂರಿಯಸ್ ಆಗಿರ್ತೀವಿ. ಅದಕ್ಕೆ ಕೆಲವೊಂದು ರಿಸರ್ಚ್ ಕೂಡ ಮಾಡಿರ್ತೀವಿ. ಹಾಗೆಯೇ ಕೆಲವೊಂದು ಯೂಟ್ಯೂಬಲ್ಲಿ ಕೂಡ ನಾವು ನೋಡ್ತಾ ಇರ್ತೀವಿ ಯಾವ ಪಾಪು ಆಗುತ್ತೆ ಅಂತ. ಸೊ ಇವತ್ತು ನಾನು ಬೇಬಿ ಬಾಯ್ ಸಿಂಪ್ಟಮ್ಸ್ ಯಾವ ಥರ ಎಲ್ಲ ಇರುತ್ತೆ, ಸೊ ನಿಮಗೆ ಯಾವ ಥರ ಫೀಲ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೂ ಕೂಡ ಇಬ್ರು ಗಂಡು ಮಕ್ಕಳು. ಸೊ ಹಾಗಾಗಿ ನನಗೆ ಗೊತ್ತಿರೋಷ್ಟು ನಾಲೆಜ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ. ಸೊ ಫಸ್ಟಿಗೆ ನಾವು ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ ನಮಗೆ ಫಸ್ಟು ಸಿಂಪ್ಟಮ್ಸ್ ಅಂತ ಸ್ಟಾರ್ಟ್ ಆಗೋದು morning sickness. So so morning sickness ಎಲ್ಲರಿಗೂ ಕೂಡ ಇರೋದಿಲ್ಲ.
Morning.
ಸೊ ಒಬ್ರೊಬ್ರಿಗೆ ಇರುತ್ತೆ, ಒಬ್ರೊಬ್ರಿಗೆ ಜಾಸ್ತಿನೇ ಇರುತ್ತೆ, ಒಬ್ರಿಗೆ ತುಂಬಾನೇ ಕಡಿಮೆ ಇರುತ್ತೆ. ಇನ್ನೂ ಕೆಲವರಿಗೆ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದೇ ಇರೋದಿಲ್ಲ. ಸೊ ಹಾಗಾಗಿ ಭಯ ಪಡುವಂಥದ್ದು ಏನಿಲ್ಲ. ಸೊ ಒಬ್ರೊಬ್ರಿಗೆ ನಾರ್ಮಲ್ ಆಗೇ ಫೀಲ್ ಆಗ್ತಾ ಇರುತ್ತೆ. ನೀವೇನಾದ್ರೂ ಬೇಬಿ ಬಾಯ್ಗೆ ಕ್ಯಾರಿಂಗ್ ಆಗಿದ್ರೆ ಸೊ ಮಾರ್ನಿಂಗ್ ಸಿಕ್ನೆಸ್ ಒಂಚೂರು ಇರೋದಿಲ್ಲ. ಸೊ ಇದ್ರೂ ಕೂಡ ಸ್ವಲ್ಪ ಸ್ವಲ್ಪ ಅಂದ್ರೆ ವಾಮಿಟಿಂಗ್ ಎಲ್ಲ ಸೊ ಸ್ವಲ್ಪ ಇರುತ್ತೆ ಅಷ್ಟು ಬಿಟ್ರೆ ತುಂಬಾ ಹೆವಿಯಾಗಿ ನೀವು ಟಯರ್ಡ್ ಆಗುವಂಥದ್ದು ಆ ಥರ ಎಲ್ಲ ಏನೂ ಇರೋದಿಲ್ಲ. ಫಸ್ಟ್ ಟ್ರೈಮಿಸ್ಟರ್ ಅಷ್ಟೇ ವಾಮಿಟಿಂಗ್ ಇರುತ್ತೆ. ಸೊ ಟ್ರೈಮಿಸ್ಟರ್ ಆದ್ಮೇಲೆ ಸೆಕೆಂಡ್ ಅಲ್ಲಿ ಇನ್ನು ಆ ಥರನೇ ಇರೋದಿಲ್ಲ, ನಾರ್ಮಲ್ ಆಗಿ ಫೀಲ್ ಮಾಡ್ತಾ ಇರ್ತಾರೆ. ನಿಮ್ಮ ಥ್ರೋಟ್ ಪ್ರೆಗ್ನೆನ್ಸಿ ತುಂಬಾನೇ ನಾರ್ಮಲ್ ಆಗಿರುತ್ತೆ. ಸೊ ರಿಸ್ಕ್ ಫ್ರೀ ಅಂತ ಹೇಳ್ಬೋದು ಬೇಬಿ ಬಾಯ್ ಏನಾದರೂ ಆಗಿದ್ರೆ ನಿಮಗೆ. ಸೊ ನೆಕ್ಸ್ಟು ವೆಯ್ಟ್ ಬಗ್ಗೆ ಮಾತಾಡೋದಾದ್ರೆ ವೆಯ್ಟ್ ಏನು ಜಾಸ್ತಿ ನೀವು ಗೇನ್ ಆಗಲ್ಲ, ಸ್ವಲ್ಪ ಅಷ್ಟೇ ಗೇನ್ ಆಗ್ತೀರಾ. ಸೊ ಪ್ರೆಗ್ನೆನ್ಸಿ ಅಂದಮೇಲೆ ಸ್ವಲ್ಪ ಹೆಲ್ದಿಯಾಗಿ ವೆಯ್ಟ್ ಗೇನ್ ಆಗೇ ಆಗ್ತಾರೆ, ಸ್ವಲ್ಪ ಅಷ್ಟೇ ವೆಯ್ಟ್ ಗೇನ್ ಆಗ್ತೀರಾ.
ಸ್ವಲ್ಪ
ತುಂಬಾ ಹೆವಿಯಾಗಿ ವೆಯ್ಟ್ ಗೇನ್ ಆಗ್ತಾರಲ್ಲ, ಸೊ ಆ ಥರ ಏನು ಬೇಬಿ ಬಾಯ್ ಆಗಿದ್ರೆ ಆ ಥರ ಏನು ನೀವು ಗೇನ್ ಆಗೋದಿಲ್ಲ.
ಸೊ ಬೆಲೆ
ಕೂಡ ತುಂಬಾನೇ ನಾರ್ಮಲ್ ಆಗಿರುತ್ತೆ, ಹೆವಿಯಾಗೇನು ಇರೋದಿಲ್ಲ, ಲೋ ಕ್ಯಾರಿಂಗ್ ಅಂತಾನೆ ಹೇಳ್ಬೋದು ಬೇಬಿ ಬಾಯ್ಗೆ. ಅಂಡ್ ಇನ್ನೊಂದೇನಂದ್ರೆ ಬೆಲ್ಲಿ ಇರುವಂತಹ ಪೊಸಿಷನ್ ಅಂದ್ರೆ ಶೇಪ್ ಮೇಲೂ ಕೂಡ ಬೇಬಿ ಬಾಯ್ ಗರ್ಲ ಅಂತ ನಾವು ಐಡೆಂಟಿಫೈ ಮಾಡ್ಬೋದು.
ಅಂದ್ರೆ
ಸೊ ಏನಂದ್ರೆ ಬೆಲ್ಲಿ ಏನಿದೆ ಒಂದು ಏಟ್ ಆರ್ ನೈನ್ ಮಂತ್ಸ್ ಇದ್ದಾಗ ನಿಮ್ಮ ಹೊಟ್ಟೆ ಭಾಗ ಡಿ ಶೇಪ್ ಅಲ್ಲಿ ಇದ್ರೆ ಒಂದ್ ಸ್ವಲ್ಪ ಕೆಳಗೆ ಬಾಗಿರುತ್ತೆ ಹೊಟ್ಟೆ.
ನಾರ್ಮಲ್ ಆಗಿ
ಸೊ ಆ ತರ ಇದ್ರೆ ನೀವು ಬೇಬಿ ಬಾಯ್ ಸಿಂಪ್ಟಮ್ಸ್ ಅಂತಾನೆ ಅರ್ಥ ಮಾಡ್ಕೋಬೇಕು. ಸೊ ಇನ್ನ ನೆಕ್ಸ್ಟ್ ನೋಡೋದಾದ್ರೆ ಹಾರ್ಟ್ ರೇಟ್. ಹಾರ್ಟ್ ರೇಟ್ ತುಂಬಾ ಜನ ಪ್ರಿಡಿಕ್ಟ್ ಮಾಡ್ತಾ ಇರ್ತಾರೆ. ಸೊ ಹಾರ್ಟ್ ರೇಟ್ ಅಲ್ಲಿ ಸೊ ಹಾರ್ಟ್ ರೇಟ್ ನೋಡೋದಾದ್ರೆ ಫಸ್ಟ್ ನಾವು ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆದ್ಮೇಲೆ ಫಸ್ಟ್ ನಾವು ಸ್ಕ್ಯಾನಿಂಗ್ ಮಾಡಿಸಿದಾಗ ಸೊ ಹಾರ್ಟ್ ರೇಟ್ ನೋಡಿದಾಗ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಫಸ್ಟ್ ಸ್ಕ್ಯಾನ್ ನೋಡ್ತೀವಲ್ಲ, ಅದ್ರಲ್ಲಿ ನಾವು ಏನೋ ಪ್ರಿಡಿಕ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ಫಸ್ಟು ಕೆಲವೊಂದು ಬೇಬಿದು ಹಾರ್ಟ್ ರೇಟ್ ತುಂಬಾನೇ ಜಾಸ್ತಿ ಇರುತ್ತೆ, ಒನ್ ಸೆವೆಂಟಿ ಒನ್ ಏಯ್ಟಿ ಆ ಥರನೂ ಇರುತ್ತೆ. ಕೆಲವೊಂದು ಬೇಬಿದು ಒನ್ ಟೆನ್ ಇಲ್ಲಾಂದ್ರೆ ಒನ್ ಟ್ವೆಂಟಿ ಕೂಡ ಇರುತ್ತೆ.
ಸೊ ನಾವು ಫೋನ್
ಫಸ್ಟು ಮಾಡಿಸಿರುವಂಥ ಸ್ಕ್ಯಾನಿಂಗ್ ಹಾರ್ಟ್ ರೇಟ್ ಮೇಲೆ ನಾವು ಜೆಂಡರ್ನ ಪ್ರಿಡಿಕ್ಟ್ ಮಾಡೋದಕ್ಕಾಗಲ್ಲ. ಸೊ ಎರಡು ಮೂರು ಸ್ಕ್ಯಾನಿಂಗ್ ಆದಮೇಲೆ ಸೊ ಕಂಟಿನ್ಯೂಸ್ ಆಗಿ ಹೈ ಇದೆ, ಲೋ ಇದೆ ಅಂತ ನೋಡಿದ್ಮೇಲೆ ನಾವು ಪ್ರಿಡಿಕ್ಟ್ನ ಮಾಡ್ಕೊಳ್ಬೋದು.
So next
ಸೊ ಒನ್ ಫೋರ್ಟಿಗಿಂತ ಕೆಳಗಿದ್ರೆ ಬೇಬಿ ಬಾಯ್ ಅಂತ ಹೇಳ್ತಾರೆ. ಸೊ ಫಸ್ಟ್ ನೀವು ಏನು ಸ್ಕ್ಯಾನ್ ಮಾಡಿಸ್ತೀರಾ, ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್, ಸೊ ಆ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಲ್ಲಿ ನೀವು ಪ್ರಿಡಿಕ್ಟ್ ಮಾಡೋದಕ್ಕಾಗಲ್ಲ. ಸೊ ನೀವು ಕನ್ಸಿಡರ್ ಮಾಡಬೇಕಾಗಿರೋದು ಸೆಕೆಂಡ್ ಆರ್ ಥರ್ಡ್ ಟೈಮ್ ನೀವು ಸ್ಕ್ಯಾನ್ ಮಾಡಿಸ್ತೀರಲ್ಲ, ಸೊ ಅದರಿಂದ ನೀವು ಕಂಟಿನ್ಯೂ ಆಗಿ ನೋಡಿ. ಅದರಲ್ಲಿ ನಿಮಗೆ ಒನ್ ಫೋರ್ಟಿಗಿಂತ ಕೆಳಗಿದ್ರೆ, ಇಲ್ಲಾಂದ್ರೆ one forty one forty two ಆದ್ರೂ ಹೋಗುತ್ತೆ.
ನೋಡ್ಕೊಂಡು ಬನ್ನಿ.
ಸೊ ಒನ್ ಫೋರ್ಟಿ ಫೈವ್ಗಿಂತ ಕಡಿಮೆ ಇದ್ರೆ ನಿಮಗೆ ಬೇಬಿ ಬಾಯ್ ಆಗುವಂಥದ್ದು. ಸೊ ಬೇಬಿ ಬಾಯ್ಗೆ ಯೂಶಲಿ ಹಾರ್ಟ್ ರೇಟ್ ತುಂಬಾನೇ ಕಡಿಮೆ ಇರುತ್ತೆ, ಜಾಸ್ತಿ ಆಗೋದಿಲ್ಲ. ಸೊ ಹಾಗಂತ ನೀವು ಫಸ್ಟ್ ಹಾರ್ಟ್ ರೇಟ್ನ ನೋಡ್ಕೊಂಡ್ಬಿಟ್ಟು, ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಹಾರ್ಟ್ ರೇಟ್ನ ನೋಡ್ಕೊಂಡ್ಬಿಟ್ಟು ಬೇಬಿ ಗರ್ಲ್ ಅಂಡ್ ಬಾಯ್ ಅಂತ ನೀವು ಡಿಸೈಡ್ ಮಾಡಬೇಡಿ. ಸೊ ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರತ್ತೆ. ಒಂದು ಬೇಬಿಗೆ ತುಂಬಾನೇ ಲೋ ಇರುತ್ತೆ, ಒಂದೊಂದು ಬೇಬಿಗೆ ತುಂಬಾನೇ ಜಾಸ್ತಿ ಆಗ್ತಿರುತ್ತೆ. ಅವಾಗ ತಾನೇ ಬೇಬಿ ಹಾರ್ಟ್ ರೇಟ್ ಸ್ವಲ್ಪ ಗ್ರೋತ್ ಆಗ್ತಾ ಇರತ್ತೆ. ಸೊ ಹಾಗಾಗಿ ಅದನ್ನ ನೀವು ಕನ್ಸಿಡರ್ ಮಾಡಬೇಡಿ. ಸೊ ನೆಕ್ಸ್ಟ್ ನಾವು ನೋಡೋದಾದ್ರೆ ಹಾರ್ಟ್ ರೇಟ್ ಆಯ್ತಲ್ವಾ, so heart rate one forty five ಗಿಂತ ಕಡಿಮೆ ಇರುತ್ತೆ. ಸೊ ಅದು ಕನ್ಫರ್ಮ್ ಆಯ್ತು. ಸೊ ನೆಕ್ಸ್ಟ್ ನಾವು ಸಿಂಪ್ಟಮ್ಸ್ ನ ನೋಡೋದಾದ್ರೆ ಹೇಗಿರತ್ತೆ ಅಂತ.
ಕ್ರೇವಿಂಗ್ಸ್
ಸೊ ಕ್ರೇವಿಂಗ್ಸ್ ಏನಂದ್ರೆ ತುಂಬಾನೇ ಆ, ಒಂದು ಸಾಲ್ಟಿ ಐಟಮ್ ಇರ್ಬೋದು, ಇಲ್ಲ ಖಾರದ ಐಟಮ್ ಇರ್ಬೋದು, ಅಂಡ್ ಪಿಕಲ್ಸ್ ನ ತಿನ್ನುವಂಥದ್ದು, ಉಪ್ಪಿನಕಾಯಿನ ತುಂಬಾನೇ ಚಪ್ಪರ್ಸ್ಕೊಂಡು ತಿಂತಾ ಇರ್ತಾರೆ. ಸೊ ಈ ತರ ಬಾಯ್ ಬೇಬಿ ಬಾಯ್ ಸಿಂಪ್ಟಮ್ಸ್ ಇದ್ದಾಗ. ಅಂಡ್ ಸ್ವೀಟ್ ಅಂಡ್ ಚಾಕ್ಲೇಟ್ಸ್ ಎಲ್ಲ ಇಷ್ಟ ಆಗ್ತಾ ಇರಲ್ಲ, ಓನ್ಲಿ ಸಾಲ್ಟಿ ಫುಡ್ ಅಂದ್ರೆ ಚಿಪ್ಸ್ ಆಗಿರ್ಬೋದು, ಅಂಡ್ ನಾನ್ ವೆಜ್ ಐಟಮ್ಸ್ ಎಲ್ಲದೂ ಕೂಡ ಇಷ್ಟ ಆಗುತ್ತೆ. ಆ ಥರ ಅಂದ್ರೆ ಸ್ಪೈಸಿ ಐಟಮ್ ಎಲ್ಲದೂ ಕೂಡ ಇಷ್ಟ ಆಗುತ್ತೆ, ಎಕ್ಸೆಪ್ಟ್ ಸ್ವೀಟ್ಸ್ ಐಟಮ್. ಸೊ ಆ ಥರ ಇರುತ್ತೆ. ಸೊ ಫುಡ್ ಅಂತ ವಿಷಯ ಬಂದಾಗ ನಾರ್ಮಲ್ ಆಗಿ ಎಲ್ಲ ಸೇರುತ್ತೆ ಕೆಲವರಿಗೆ, ಕೆಲವರಿಗೆ ನಾರ್ಮಲ್ ಆಗಿ ಒಂದೊಂದು ಇಷ್ಟ ಆಗ್ತಾರಲ್ಲ ಐಟಮ್. ಸ್ವೀಟ್ ಐಟಮ್ಗಿಂತನೂ ಕೂಡ ನಾನ್ ವೆಜ್ ಅಂಡ್ ಈ ಥರ ಚಿಪ್ಸ್ಗಳು, ಪಿಕಲ್ಸ್ಗಳು ಆ ಥರ ಎಲ್ಲ ತುಂಬಾನೇ ಇಷ್ಟ ಆಗ್ತಾ ಇರತ್ತೆ.
ಸೊ
ಸೊ ಫುಡ್ ವಿಷಯನೂ ಕೂಡ ಆಯ್ತು. ಸೊ ಈ ತರ ಕ್ರೇವಿಂಗ್ಸ್ ಇರುತ್ತೆ.
ಸೊ ನೆಕ್ಸ್ಟ್ ಬಂದ್ರೆ
ಬಂದ್ರೆ ಸ್ಕಿನ್ ಕಂಡೀಷನ್. ಸೊ ಸ್ಕಿನ್ ಯಾವ ತರ ಇರುತ್ತೆ, ಸ್ಕಿನ್ ಟೋನ್ ತುಂಬಾನೇ ಆ, ಒಂದು ಶೈನಿಂಗ್ ಆಗಿರೋದಿಲ್ಲ, ಸ್ವಲ್ಪ ಡಲ್ ಆಗೇ ಇರುತ್ತೆ.
ಸೊ ಅಂಡ್
ಕೆಲವರಿಗೆ ಮಾತ್ರ ತುಂಬಾನೇ ಆ, ಒಂದು ಫೇಸೇ ಚೇಂಜ್ ಆಗಿರುತ್ತೆ ಬೇಬಿ ಬಾಯ್ ಆಗಿದ್ರೆ. ತುಂಬಾನೇ ಒಂದು ಅದೆಲ್ಲ ಟೆಂಪ್ರರಿ ಅಂತ ಹೇಳ್ಬೋದು, ತುಂಬಾನೇ ತಲೆ ಕೆಡ್ಸ್ಕೊಳೋಂಥದ್ದಿಲ್ಲ. ಸೊ ನನ್ನ ಫೇಸ್ ಈ ತರ ಆಯ್ತಲ್ಲ ಅಂತ ತಲೆ ಕೆಡ್ಸ್ಕೊಳಂಗಿಲ್ಲ. ಸೊ ಬೇಬಿ ಬಾಯ್ ಆಗಿದ್ರೆ ಫೇಸ್ ಸ್ವಲ್ಪ ಚೇಂಜಸ್ ಆಗುತ್ತೆ ಅಂಡ್ ಆಕ್ನಿ ಕೂಡ ಆಗತ್ತೆ ಅಂತ ಹೇಳ್ಬೋದು.
ಸೊ ಸ್ವಲ್ಪ
ಮೂಗು ನಮ್ ಸ್ವಲ್ಪ ದಪ್ಪ ಆಗತ್ತೆ. ಸೊ ಮೂಗು ಸ್ವಲ್ಪ ದಪ್ಪ ಆಗಿರೋದ್ರಿಂದ ಸೊ ನಮಗೊಂದ್ ಸ್ವಲ್ಪ ಕಂಫರ್ಟ್ ಆಗ್ತಾ ಇರೋದಿಲ್ಲ. ಬಟ್ ಏನು ಯೋಚನೆ ಮಾಡಬೇಡಿ, ನಿಮ್ಮ ಮಗುವಲ್ಲಿ ಒಂದು ಸಿಂಪ್ಟಮ್ಸ್ ಇಂದ ನಿಮಗೆ ಆ ಥರ ಆಗ್ತಾ ಇದೆ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಅದೆಲ್ಲ ಟೆಂಪ್ರವರಿ. ಸೊ ಪ್ರೆಗ್ನೆನ್ಸಿ ಆದ್ಮೇಲೆ ನಿಮ್ಮ ಪಾಪು ಒನ್ಸ್ ಡೆಲಿವರ್ ಆದ್ಮೇಲೆ ಎಲ್ಲ ಕೂಡ ನಾರ್ಮಲ್ ಆಗುತ್ತೆ. ಸೊ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಸ್ಕಿನ್ ಟೋನ್ ಮೇಲೆ. ಇಷ್ಟು ಸ್ಕಿನ್ ಕಂಡೀಷನ್ ಬಗ್ಗೆ ಮಾತಾಡೋದಾದ್ರೆ, so carrying low or high ಅಂತ ಹೇಳ್ತಾರೆ.
ಸೊ ಬಟ್ next
ಸೊ ಕೆಲವೊಬ್ರು ಲೋ ಆದ್ರೆ ಗಂಡ್ ಪಾಪು ಅಂತ ಹೇಳ್ತಾರೆ, ಅದು ಮಾತ್ರ ನಿಜ. ಸೊ ನಾನು ಎರಡು ಮಗುವಲ್ಲೂ ಕೂಡ ಆ, ನನ್ನ ಬೆಲ್ಲಿ ತುಂಬಾನೇ ಕಡಿಮೆ ಇತ್ತು. ಸೊ ತುಂಬಾ ಹೆವಿಯಾಗೇನಿರ್ಲಿಲ್ಲ. ಸೊ ಅದನ್ನ ಮಾತ್ರ ನಾನು ನಂಬ್ತೀನಿ.
ಕ್ಯಾರಿಂಗ್ ಲೋ ಅಂದ್ರೆ ಅದು ಗಂಡು ಪಾಪು ಲಕ್ಷಣ ಮಾತ್ರ.
ಆ್ಯಂಡ್ ಇನ್ನೊಂದೇನಂದ್ರೆ
ಅಂದ್ರೆ ಬ್ರೈಟ್ನೆಸ್ ಅನ್ನೋದು ಸ್ವಲ್ಪ ಡಲ್ ಇರುತ್ತೆ ಫೇಸಲ್ಲಿ, ಲೋ ಇರೋದೇ ಇಲ್ಲ ಫೇಸಲ್ಲಿ, ತುಂಬಾನೇ ಡಲ್ ಅನ್ಸ್ತಾ ಇರುತ್ತೆ. ಕೆಲವೊಬ್ಬರಂತೂ ತುಂಬಾನೇ ಬ್ಲ್ಯಾಕ್ ಆಗಿಬಿಡ್ತಾರೆ. ನನ್ನ ಪ್ರೆಗ್ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ, ವಶಿ ಪ್ರೆಗ್ನೆನ್ಸಿಯಲ್ಲಿ ತುಂಬಾನೇ ಡಾರ್ಕ್ ಆಗಿದ್ದೆ. ಆ ಥರ ಇದ್ದಾಗ ನಾವು ಸ್ಕಿನ್ ಟೋನಲ್ಲಿ ಏನಾದ್ರು ಡಾರ್ಕ್ ಆಗ್ತಾ ಇದೀವಿ ಅಂದ್ರೆ ಬೇಬಿ ಬಾಯ್ ಸಿಂಟಮ್ಸ್ ಆಗಿರುತ್ತೆ.
ಸೊ ಆ ಸೊ ನೋಡಿದ್ರಲ್ಲ
ಫ್ರೆಂಡ್ಸ್, ಏನೆಲ್ಲ ಸಿಂಪ್ಟಮ್ಸ್ ಇದ್ರೆ ಬೇಬಿ ಬಾಯ್ ಆಗುತ್ತೆ ಅಂತ. ಸೊ ಈ ವಿಡಿಯೋ ನಿಮ್ಗೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ಳಿ. ಇದು ಹೊರತಾಗೂ ಕೂಡ ಬೇಕಿಂಗ್ ಸೋಡಾದಲ್ಲಿ ನಾವು ಜೆಂಡರ್ ಪ್ರಿಡಿಕ್ಟ್ನ ಮಾಡ್ಕೊಳ್ಬೋದು. ಸೊ ಯಾವ ಥರ ಜೆಂಡರ್ ಪ್ರಿಡಿಕ್ಷನ್ನ ಮಾಡ್ಕೊಳ್ಬೋದು ಬೇಕಿಂಗ್ ಸೋಡಾ ಟೆಸ್ಟಲ್ಲಿ ಅಂತಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಪ್ಕಮಿಂಗ್ ವಿಡಿಯೋಸಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ ಡೀಟೇಲ್ ಆಗಿ. Until take care, bye. And ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಗೊತ್ತಿರೋ ನಾಲೆಜ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.